ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ತುಂಬಾ ಕಾಡ್ತಾ ಇದ್ದರೆ ನೀವು ಪ್ರತಿ ಮಂಗಳವಾರ ತಪ್ಪದೆ ಈ ಕೆಲಸ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಜೀವನದ ಸರ್ವ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಅದಕ್ಕಾಗಿ ನೀವು ಯಾವ ಕೆಲಸ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಣಕಾಸಿನ ಸಮಸ್ಯೆಯಿಂದ ತುಂಬಾ ಕಂಗಾಲಾಗಿದ್ದರೆ, ಎಷ್ಟೇ ಹಣ ಗಳಿಸಿದ್ರು ಸಂಪಾದನೆ ಇದ್ದರೂ ಕೂಡ ಆರ್ಥಿಕ ಸಂಕಷ್ಟಗಳು ನಿಮ್ಮನ್ನು ಕಾಡ್ತಾ ಇದ್ದರೆ, ಹಾಗಾದರೆ ಮಂಗಳವಾರ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಹಣದ ಸಮಸ್ಯೆಗಳು ಅನ್ನೋದು ಶಾಶ್ವತವಾಗಿ ಪರಿಹಾರ ಆಗುತ್ತೆ ಸ್ನೇಹಿತರೆ. ಸನಾತನ ಧರ್ಮದಲ್ಲಿ ಪ್ರತಿದಿನವೂ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಹಿಂದೂ ಧರ್ಮದಲ್ಲಿ ಮಂಗಳವಾರವನ್ನು ಮಂಗಳಕರ ದಿನ ಅಂತಲೂ ಪರಿಗಣಿಸಲಾಗುತ್ತೆ. ಈ ದಿನ ನಾವು ಹನುಮಂತನನ್ನು ಪೂಜಿಸೋದ್ರಿಂದ ಶುಭ ಫಲಗಳು ಲಭಿಸುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಪದೇ ಪದೇ ಸಮಸ್ಯೆಗಳು ಎದುರಾಗ್ತಾ ಇದ್ದರೆ, ಉದ್ಯೋಗದಲ್ಲಿ ಹೆಚ್ಚು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಒಬ್ಬೊಬ್ಬರು ಪದೇ ಪದೇ ನೀವು ಉದ್ಯೋಗ ಚೇಂಜ್ ಮಾಡೋದಾಗಲಿ ಅಥವಾ ಉದ್ಯೋಗ ಮಾಡ್ತಾ ಇರ್ತಾರೆ, ಕೆಲಸಕ್ಕೆ ಹೋಗ್ತಾ ಇರ್ತೀರ, ಯಾವುದೇ ಒಂದು ಪ್ರಮೋಷನ್ನು ಇಂಕ್ರಿಮೆಂಟ್ ಏನೂ ಆಗಲ್ಲ ಅಥವಾ ಸ್ಯಾಲ್ರಿನೂ ಜಾಸ್ತಿ ಆಗಲ್ಲ, ಮತ್ತು ಇನ್ನು ನಿಮಗೆ ಅದರಲ್ಲಿ ಬಾಸ್ ಕಿರಿಕಿರಿ ಆಗ್ಬೋದು. ಈ ರೀತಿಯಾದ ಕೆಲಸದಲ್ಲೂ ತುಂಬಾ ಕಿರಿಕಿರಿ ಆಗ್ತಾಯಿದ್ರೆ ಅಥವಾ ಕೆಲಸದಲ್ಲಿ ತುಂಬಾ ಪ್ರಾಬ್ಲಮ್ ಇರೋರಾಗಲಿ ಅಥವಾ ವೈಯಕ್ತಿಕವಾಗಿ ನೀವು ತುಂಬಾ ಕಷ್ಟ ಅನುಭವಿಸ್ತಾ ಇದ್ದರೆ, ಹಣದ ಸಂಪಾದನೆಯನ್ನು ನೀವು ಸಮಸ್ಯೆಗಳ ಎದುರಿಸ್ತಾ ಇದ್ದರೆ, ಮಂಗಳವಾರದಂದು Anjaneya ಸ್ವಾಮಿಗೆ ಆರಾಧನೆಯಿಂದ ಇವುಗಳಿಂದ ಮುಕ್ತಿ ಪಡಿಬೋದು ಅಂತಲೇ ಹೇಳ್ಬೋದು. Anjaneya ಪುತ್ರ ಹನುಮಂತನಿಗೆ ಇಷ್ಟವಾದ ದಿನ ಮಂಗಳವಾರ. ಅದಕ್ಕಾಗಿ ಆ ದಿನ ನಾವು Anjaneya ಸ್ವಾಮಿಯನ್ನು ಪೂಜಿಸಿದ್ರೆ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಹಿಂದೂ ಧರ್ಮಗಳ ಪ್ರಕಾರ ಮಂಗಳವಾರ ಹನುಮಂತನನ್ನು ಸ್ಮರಿಸುತ್ತಾ ಈ ಕೆಲಸಗಳನ್ನು ಮಾಡೋದ್ರಿಂದ ಎಲ್ಲ ಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆರ್ಥಿಕ ಸಂಕಷ್ಟಗಳನ್ನು ಹೋಗಲಾಡಿಸಲು ನಾವು ಯಾವ ಕೆಲಸವನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ ಎಂದು ಕೆಲವರು ಬೇಸರವಾಗ್ತಾ ಇರುತ್ತೆ. ಇನ್ನು ಆರ್ಥಿಕ ಸಮಸ್ಯೆಗಳಿಂದ ನೀವು ಮುಕ್ತಿ ಹೊಂದಲು ಪ್ರತಿ ಮಂಗಳವಾರ Anjaneya ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ, ಅಷ್ಟೇ ಅಲ್ಲದೆ ಹನುಮಾನ್ ಚಾಲೀಸನನ್ನು ಪಠಿಸಬೇಕು. ಹೀಗೆ ಮಾಡೋದ್ರಿಂದ ಆರ್ಥಿಕ ಸಂಕಷ್ಟದಿಂದ ಪಾರಾಗ್ಬೋದು. ನಿಮ್ಮ ಮನೆ ಹತ್ರ ಏನಾದರೂ Anjaneya ಸ್ವಾಮಿ ದೇವಸ್ಥಾನ ಇತ್ತು ಅಂದರೆ ಬೆಳಗ್ಗೆ ಆದರೂ ಆಗ್ಬೋದು ಅಥವಾ ಸಾಯಂಕಾಲ ಆದರೂ ಆಗ್ಬೋದು. ಹಿಂದನೇ ಒಂದು ಮಣ್ಣಿನ ಹಣತೆ, ಎರಡು ಬತ್ತಿ, ಹಾಗೆಯೇ ಸಾಸಿವೆ ಎಣ್ಣೆನ ತೊಗೊಂಡೋಗಿ ನೀವು ಹನುಮಂತನ ದೇವಸ್ಥಾನದಲ್ಲಿ ನೀವು ಈ ಸಾಸಿವೆ ಎಣ್ಣೆಯ ದೀಪವನ್ನು ಉರಿಸೋದ್ರಿಂದ ಅಥವಾ ದೇವಸ್ಥಾನದಲ್ಲಿ ನಾವು ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೆ ದೇವಸ್ಥಾನದ ಆವರಣದ ಹೊರಗಡೆ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಮೂಲೆಯಲ್ಲಿ ನೀವು ಈ ರೀತಿಯಾಗಿ ದೀಪ ಹಚ್ಚಿ ಬರೋದ್ರಿಂದ ದೀಪವನ್ನು ಅಲ್ಲೇ ಬಿಟ್ಟು ಬನ್ನಿ. ಈ ರೀತಿಯಾಗಿ ಮಾಡೋದ್ರಿಂದ ಮತ್ತು ದೇವಸ್ಥಾನದಲ್ಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಹನುಮಾನ್ ಚಾಲೀಸ್ನನ್ನು ಪಠಣೆ ಮಾಡೋದ್ರಿಂದ ನಿಮ್ಮ ಆರ್ಥಿಕ ಸಂಕಷ್ಟಗಳಿಂದ ಪಾರಾಗುತ್ತಾರೆ ಅಂತಲೇ ಹೇಳ್ಬೋದು. ಈ ಮಂಗಳವಾರದ ದಿನ ಎಲ್ಲರೂ ಈ ಸಣ್ಣ ಕೆಲಸವನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರ್ಥಿಕ ಸಂಕಷ್ಟಗಳು ಹೋಗಲಾಡಿಸ್ಬೋದು ಸ್ನೇಹಿತರೆ. ಮನೆ ಏಳಿಗೆನೇ ಆಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಹಾಗಾದರೆ ಮನೆ ಏಳಿಗೆಗಾಗಿ ನಾವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ಹನುಮಂತನಿಗೆ ಬೆಲ್ಲ ಮತ್ತು ಕಡಲೆ ಎಂದರೆ ತುಂಬ ಇಷ್ಟ. ಆದ್ದರಿಂದ ಅವುಗಳನ್ನು ಮಂಗಳವಾರದಂದು ಹನುಮಂತನಿಗೆ ಪ್ರಸಾದವಾಗಿ ಅರ್ಪಿಸಬೇಕು. ಅವುಗಳನ್ನು ಇತರರಿಗೆ ಪ್ರಸಾದವಾಗಿ ಕೂಡ ಹಂಚೋದು ಸಹ ತುಂಬಾ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಈಗ ಮಾಡೋದ್ರಿಂದ ಮನೆಯಲ್ಲಿನ ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಹನುಮಂತನ ದೇವಸ್ಥಾನಕ್ಕೆ ಕಡಲೆ ಹಾಗೆಯೇ ಬೆಲ್ಲವನ್ನು ನೀವು ಪ್ರಸಾದವಾಗಿ ಕೊಡಿ. ನಿಮಗೆ ಎಷ್ಟು ಆಗುತ್ತೋ ನಿಮ್ಮ ಕೈಲಿ ಅಷ್ಟೇ ಕೊಡಿ, ಇಷ್ಟೇ ಕೊಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕೊಡಿ. ನಂತರ ನೀವು ಅಲ್ಲಿ ಭಕ್ತಾದಿಗಳು ಬಂದಿರ್ತಾರಲ್ಲ, ಅವರಿಗೆ ಪ್ರಸಾದವಾಗಿ ಕಡಲೆ ಅಂತಂದರೆ ಕಡಲೆ ಬೀಜ ಬರುತ್ತಲ್ವ, ಆ ಕಡಲೆ ಬೀಜ ಮತ್ತು ಬೆಲ್ಲವನ್ನು ನೀವು ಮಿಕ್ಸ್ ಮಾಡಿ ಕೊಡ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಕೊಡ್ಬೋದು. ಈ ರೀತಿಯಾಗಿ ಮಂಗಳವಾರದ ದಿನ ನೀವು ಅಲ್ಲಿ ಭಕ್ತಾದಿಗಳಿಗೆ ಹಂಚೋದಾಗಲಿ, ಪ್ರಸಾದವಾಗಿ ನೀವು ದೇವಸ್ಥಾನಕ್ಕೆ ಅರ್ಪಣೆ ಮಾಡೋದ್ರಾಗಲಿ Anjaneya ಸ್ವಾಮಿಗೆ ಈ ರೀತಿ ಮಾಡ್ತಾ ಬನ್ನಿ, ಮನೆ ಏಳಿಗೆ ಅನ್ನೋದು ಆಗುತ್ತೆ. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ನಾವು ಏನೇ ಕಷ್ಟಪಟ್ಟರು ನಮ್ಮ ಮನೇಲಿ ಆರ್ಥಿಕ ಸಂಕಷ್ಟ ಅನ್ನೋದು ಎದುರಾಗ್ತಾ ಇರುತ್ತೆ, ನಮ್ಮನೆಗೆ ಏಳಿಗೆ ಅನ್ನೋದೇ ಆಗ್ತಾ ಇಲ್ಲ ಅಂತ ಅಂತಿರ್ತಾರೆ. ಅಂಥವರು ಕೂಡ ಈ ಸಣ್ಣ ಕೆಲಸವನ್ನು ಮಾಡಿ ನೋಡಿ. ಇನ್ನು ಸಂಪತ್ತು ಹೆಚ್ಚಾಗಬೇಕು ಅಂದರೆ ನಾವು ಏನು ಮಾಡಬೇಕು ಅನ್ನೋದಾದರೆ, ತುಳಸಿ ಎಲೆ ಎಂದರೆ ಹನುಮಂತನಿಗೆ ಅಪಾರ ಪ್ರೀತಿ. ತುಳಸಿ ಎಲೆಯನ್ನು ನೈವೇದ್ಯವಾಗಿ ಅರ್ಪಿಸಿದ್ರೆ Anjaneya ಸ್ವಾಮಿಯ ಕಟಾಕ್ಷ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಮಂಗಳವಾರದಂದು ತುಳಸಿಯನ್ನು ನೀವು ಹನುಮಂತನ ದೇವಸ್ಥಾನಕ್ಕೆ ಈ ತುಳಸಿ ಮಾಲೆಯನ್ನು ಅರ್ಪಿಸೋದ್ರಿಂದ ಸಂಪತ್ತು ವೃದ್ಧಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ಆ ದಿನ ನೀವು ತುಳಸಿ ಮಾಲೆಯನ್ನು ತಗೊಂಡೋಗಿ ನೀವು Anjaneya ಸ್ವಾಮಿಗೆ ಅರ್ಪಣೆ ಮಾಡ್ತಾ ಬನ್ನಿ, ನಿಮ್ಮ ಸಂಪತ್ತು ಅನ್ನೋದು ವೃದ್ಧಿ ಆಗ್ತಾ ಬರುತ್ತೆ. ಇನ್ನು ದೋಷ ನಿವಾರಣೆಗೆ ನಾವು ಏನು ಮಾಡಬೇಕು ಅನ್ನೋದಾದರೆ, ನೀವು ಮಂಗಳವಾರದಂದು ಹನುಮಂತ ದೇವಸ್ಥಾನಕ್ಕೆ ಹನುಮಂತನಿಗೆ ತುಂಬಾ ಪ್ರಿಯವಾದ ವಸ್ತು ಅಂತಂದರೆ ಅದು ಅಶ್ವತ್ಥ ಮರದ ಎಲೆಗಳು ಸ್ನೇಹಿತರೆ. ಈ ಅಶ್ವತ್ಥ ಮರದ ಎಲೆಗಳನ್ನು ಹನ್ನೊಂದು ಎಲೆಗಳನ್ನು ತೊಗೊಬೇಕಾಗತ್ತೆ. ಅವುಗಳನ್ನು ನೀವು ನೀರಲ್ಲಿ ತೊಳೆದು ಅದರ ಮೇಲೆ ಶ್ರೀಗಂಧದಿಂದ ನೀವು ಜೈ ಶ್ರೀರಾಮ್ ಅಂತ ಬರೀಬೇಕಾಗತ್ತೆ. ಆ ಎಲೆಗಳನ್ನು ನಿಮ್ಮ ಹತ್ತಿರದ Anjaneya ಸ್ವಾಮಿ ದೇವಸ್ಥಾನದ ದೇವರ ಮುಂದೆ ಇಡಬೇಕು. ಈ ಮಾರ್ಗವನ್ನು ಅನುಸರಿಸೋದ್ರಿಂದ ನಿಮ್ಮ ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಬರ್ಬೋದು, ನಿಮಗೆ ದೋಷ ಅನ್ನೋದು ಪರಿಹಾರ ಆಗುತ್ತೆ. ಹಾಗಾಗಿ ನೀವು ಆ ದಿನ ಮಂಗಳವಾರದಂದು ನಿಮ್ಮ ಹತ್ರ ಎಲ್ಲಾದರೂ ಈ ಅಶ್ವತ್ಥ ಮರ ಅಂತಂದರೆ ಅರಳಿ ಮರ ಇತ್ತು ಅಂತಂದರೆ ಅರಳಿ ಎಲೆಯನ್ನು ಹನ್ನೊಂದು ಎಲೆಗಳನ್ನು ತಗೊಂಡು ನೀವು ಅದನ್ನು ಶುದ್ಧಿ ಮಾಡ್ಕೊಬೇಕಾಗತ್ತೆ. ನಂತರ ನೀವು ಶ್ರೀಗಂಧದಿಂದ ನೀವು ಜೈ ಶ್ರೀರಾಮ್ ಅಂತ ಬರೀರಿ. ಬರೆದ ನಂತರ Anjaneya ಸ್ವಾಮಿ ನಿಮ್ಮನೆ ಹತ್ರ Anjaneya ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡೋಗಿ ಹನುಮಂತನ ಪಾದದ ಹತ್ರ ಆ ಹನ್ನೊಂದು ಎಲೆಗಳನ್ನು ಇಡಕ್ಕೇಳಿ ಸ್ನೇಹಿತರೆ. ಈ ರೀತಿ ಇಡೋದ್ರಿಂದ ನಿಮ್ಮ ಏನು ದೃಷ್ಟಿ ದೋಷ ಆಗ್ಬೋದು ಅಥವಾ ಆರ್ಥಿಕ ಸಂಕಷ್ಟ ಇದರಿಂದ ಕೂಡ ನೀವು ಮುಕ್ತಿ ಪಡಿಬೋದು ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಆ ಎಲೆ ನಾವು ತರಕ್ಕೆ ಹೋಗ್ಬೇಡಿ, ದೇವಸ್ಥಾನದಲ್ಲೇ ಬಿಟ್ಟು ನೀವು ನಮಸ್ಕಾರ ಹಾಕ್ಕೊಂಡು ಬರಬೇಕಾಗತ್ತೆ. ತುಂಬ ಜನ ಹೇಳ್ತಾ ಇರ್ತಾರೆ, ನನಗೆ ಮಕ್ಕಳೇ ಆಗಿಲ್ಲ, ತುಂಬ ವರ್ಷ ಆಯಿತು ಮದುವೆ ಆಗಿ, ನನಗೆ ಹತ್ತು ವರ್ಷ ಆಯಿತು, ಹದಿನೈದು ವರ್ಷ ಆಯಿತು ನನ್ನ ಮಗನಿಗೆ ಮದುವೆ ಆಗಿ, ಮಗಳಿಗೆ ಮದುವೆ ಆಗಿ, ಆದರೂ ಮಕ್ಕಳು ಆಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರು ಮಂಗಳವಾರದ ದಿನ ಯಾವ ಕೆಲಸವನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ಮಂಗಳವಾರದಂದು ನಾವು ಉಪವಾಸ ಮಾಡೋದ್ರಿಂದ ಹನುಮಂತನ ಅನುಗ್ರಹ ಅನ್ನೋದು ದೊರೆಯುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಕ್ಕಳಾಗದೇ ಇದ್ದವರು ಮಂಗಳವಾರದಂದು ಉಪವಾಸ ವ್ರತವನ್ನು ಆಚರಿಸೋದ್ರಿಂದ, ಹನುಮಂತನನ್ನು ಪೂಜಿಸೋದ್ರಿಂದ ಸಂತಾನ ಭಾಗ್ಯ ಕೂಡ ಪ್ರಾಪ್ತಿ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಂಗಳವಾರದಂದು ನಾವು ಉಪವಾಸ ಮಾಡೋದ್ರಿಂದ ನಮ್ಮ ಪಾಪಗಳಿಂದ ಮುಕ್ತಿ ಕೂಡ ಪಡಿತೀರಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಯಾರೆಲ್ಲ ಮಕ್ಕಳು ಆಗಿಲ್ಲ ಅನ್ನೋರು ನೀವು ಇಪ್ಪತ್ತೊಂದು ವಾರಗಳ ಕಾಲ ಉಪವಾಸ ಮಾಡಿ ಹನುಮಂತನನ್ನು ಪೂಜಿಸಬೇಕು. ಇನ್ನು ನೀವು ಉಪವಾಸ ಮಾಡಿದವರು ಆ ದಿನ ನೀವು ಕೆಂಪು ಬಟ್ಟೆಗಳನ್ನು ಧರಿಸಿ ನೀವು ಆ ದಿನ ಉಪವಾಸ ಮಾಡಿ ಹನುಮಂತನನ್ನು ಪೂಜಿಸೋದ್ರಿಂದ, ನೀವು ಇಪ್ಪತ್ತೊಂದು ಮಂಗಳವಾರಗಳನ್ನು ಪೂಜಿಸೋದ್ರಿಂದ ನಿಮಗೆ ಸಂತಾನ ಪ್ರಾಪ್ತಿ ಆಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇನ್ನು ಯಾರೆಲ್ಲ ಸಂತಾನ ಭಾಗ್ಯ ಇಲ್ಲ ಅನ್ನೋರು ನೀವು ಪ್ರತಿ ಮಂಗಳವಾರ ಇಪ್ಪತ್ತೊಂದು ಮಂಗಳವಾರ ಕೆಂಪು ಬಟ್ಟೆಯನ್ನು ನೀವು ಧರಿಸಿ ನೀವು ಆ ದಿನ ಹನುಮಂತನ ದೇವಸ್ಥಾನಕ್ಕೆ ಹೋಗೋದಾಗಲಿ ಅಥವಾ ಹನುಮಂತನಿಗೆ ನೀವು ತುಳಸಿ ಮಾಲೆಯನ್ನು ಅರ್ಪಿಸೋದಾಗಲಿ ಅಥವಾ ಆ ದಿನ ಪೂರ್ತಿಯಾಗಿ ಉಪವಾಸ ಇದ್ದು ನೀವು ಪೂಜಿಸೋದ್ರಿಂದ ನಿಮಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗತ್ತೆ. ಮಂಗಳವಾರದಂದು ನಾವು ಯಾವ ದಾನ ಮಾಡಿದ್ರೆ ಒಳ್ಳೆಯದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮಂಗಳವಾರದಂದು ವಸ್ತುಗಳನ್ನು ದಾನ ಮಾಡೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಹೀಗೆ ಮಾಡೋದ್ರಿಂದ ಲಕ್ಷ್ಮೀದೇವಿ ವಿಶೇಷ ಅನುಗ್ರಹ ಕೂಡ ಸಿಗುತ್ತೆ. ನೀವು ಶುಚಿಯಾಗಿ ಸ್ನಾನ ಮಾಡಿದ ನಂತರ ಹಸುವಿನ ಆಹಾರ ನೀಡೋದು ಶ್ರೇಯಸ್ಕರ. ಆ ದಿನ ನೀವು ಹಸುಗಳಿಗೆ ರೊಟ್ಟಿ ಆಗಲಿ, ಚಪಾತಿ ಆಗಲಿ ಅಥವಾ ನೀವು ನಿಮ್ಮನೇಲಿ ಏನಿರುತ್ತೋ ಅದನ್ನು ನೀವು ಹಸುಗಳಿಗೆ ದಾನ ಮಾಡೋದ್ರಿಂದ, ಹಸುಗಳಿಗೆ ನೀವು ಆಹಾರವನ್ನು ನೀಡೋದ್ರಿಂದ, ಅದರಲ್ಲೂ ಮಂಗಳವಾರ ನೀವು ಹನುಮಂತನನ್ನು ನೆನೆದು ಈ ರೀತಿಯಾಗಿ ಹಸುಗಳಿಗೆ ನೀವು ಯಾವುದೇ ಒಂದು ಊಟ ಆಗಲಿ ಅಥವಾ ಆ ದಿನ ನೀವು ನೀರನ್ನು ಕೂಡ, ಈ ಬೇಸಿಗೆ ಇದೆ ತುಂಬಾ, ಹಾಗಾಗಿ ಒಂದು ಬಕೆಟ್ ನೀರನ್ನು ನೀವು ಆಚೆ ಇಟ್ಟು ಹಸುಗಳು ಕುಡ್ಕೊಂಡು ಹೋದ್ರೂ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಆ ದಿನ ಏನಾದರೂ ದಾನ ಮಾಡಿ, ನಿಮಗೆ ಏನು ಅನುಕೂಲ ಆಗುತ್ತೋ ಅಥವಾ ಬೇರೆ ಕಡೆ ಎಲ್ಲ ನಿಮಗೆ ಗೋಶಾಲೆಗಳಂತ ಇರುತ್ತೆ, ಆ ಗೋಶಾಲೆಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣದ ಸಹಾಯ ಕೂಡ ಮಾಡ್ಬೋದು. ಇಲ್ಲ ಅಂತಂದರೆ ಹುಲ್ಲು ತೊಗೊಂಡೋಗಿ ಕೊಡ್ತೀನಿ ಗೋವುಗಳಿಗೆ ಅಂದರೆ ಅದನ್ನು ಕೂಡ ಮಾಡ್ಬೋದು. ಮನೆ ಹತ್ರ ನಮಗೆ ಗೋಗಳಿಲ್ಲ, ಹಸುಗಳು ಯಾವುದು ಬರ್ತಾ ಇಲ್ಲ ಅನ್ನೋರು ನೀವು ಗೋಶಾಲೆಗಳು ಕೂಡ ದಾನ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದನೂ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ, ಹನುಮಂತನ ಅನುಗ್ರಹ ಅನ್ನೋದು ಆಗತ್ತೆ. ಹಾಗಾಗಿ ನಾನು ತುಂಬ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಹನುಮಂತನಿಗೆ ನಾವು ಯಾವ್ಯಾವ ರೀತಿಯಾಗಿ ನಾವು ಪೂಜೆ ಮಾಡೋದ್ರಿಂದ, ಯಾವುದನ್ನು ದಾನ ಮಾಡೋದ್ರಿಂದ ಒಳ್ಳೆಯದಾಗತ್ತೆ ಪೂರ್ತಿ ವಿವರಣೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ಮಂಗಳವಾರ ದಿನ ನೀವು ಮಿಸ್ ಮಾಡದೆ Anjaneya ಸ್ವಾಮಿಗೆ ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗತ್ತೆ. Anjaneya ಸ್ವಾಮಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ, ಎಲ್ಲರ ಸಂಕಷ್ಟಗಳನ್ನು Anjaneya ಸ್ವಾಮಿ ದೂರ ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹೊಸಬ್ರು ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.